ನಮಸ್ಕಾರ, welcome to my YouTube channel. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಥಂಬ್ನೆಲ್ಲ ನೀವು ನೋಡಿರ್ಬೋದು. ಏನು ಹೇಳಕ್ಕೆ ಬಂದಿದ್ದೀನಪ್ಪ ಅಂದರೆ, ಇವತ್ತು ಎಷ್ಟೋ ತಾಯಂದಿರು ತಂದೆಯಂದಿರು ವೃದ್ಧಾಶ್ರಮ ಸೇರಿ ಸೇರಿದ್ದಾರೆ. ಅದಕ್ಕೆ ಕಾರಣನೇ, ದೊಡ್ಡ ಕಾರಣನೇ ಸೊಸೆ ಅಂತ ತಿಳ್ಕೊತಾರೆ. ಅಲ್ಲ, ನನ್ನ ಪ್ರಕಾರ ದೊಡ್ಡ ಕಾರಣನೇ ನಿಮ್ಮ ಮಗ ಅನ್ಕೋತೀನಿ. ಯಾಕಂದರೆ ನಿಮ್ಮ ಮಗನ ಫಸ್ಟ್ ಒಳ್ಳೇದು ಒಂದು ಸೊಸೆನ, ಸೊಸೆನ್ನಕ್ಕಿಂತ ಜಾಸ್ತಿ ಅವಳ ಹೆಂಡ್ತಿನ ಅವನಿಗೆ ನೋಡ್ಕೊಂಬೋದು ಆಗಲಿ, ಸಾ ನೋಡ್ಕೊಂಬೋದಾಗಲಿ ಅಥವಾ ನೋ ಯೋಗ್ಯತೆ ಆಗಲಿ ಅವನ ಹತ್ರ ಇಲ್ಲನೇ ಅನ್ಕೋತೀನಿ. ಯಾಕಂದರೆ ಯಾವ ಗಂಡ ಹೆಂಡ್ತಿ ಎಲ್ಲನೂ ಮಾಡಿದ್ರು ಸಹಿಸ್ಕೊಂಡು ಸುಮ್ಮನೆ ಇದ್ದಾನೆ. ಯಾಕಂದರೆ ಕಷ್ಟಪಟ್ಟು ಎಲ್ಲನೂ ತಾಯಿ ಬೆಳೆಸಿರ್ತಾಳೆ. ಅಂಥ ತಾಯಿನ ಅವಳ ಮಾತು ಕೇಳಿ ಆಚೆ ಆಗಿರ್ತಾನೆ, ಆಚೆ ಹಾಕಿರ್ತಾನೆ. ಸೊ ಅವನಿಗೆ ಏನು ಹೇಳಬೇಕು ಅಂತಾನೆ ಒಂದು ಹೇಳಬೇಕು ಅಂದರೆ ಕೈಲಾರ್ದವನಂತಾನೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಯಾರೇ ನಿನ್ನೆ ಮೊನ್ನೆ ಮೂರನೇದವಳು ಬಂದಳು ಅಂತ ಅವ್ರ ಮಾತು ಕೇಳಿ ನೀವೆಲ್ಲನೂ ಈ ಥರ ಅವಳದು ತಾಯಿ ಹತ್ರ ಅಥವಾ ತಂದೆ ಹತ್ರ ಮಿಸ್ಬಿಹೇವ್ ಮಾಡೋದಾಗಲಿ, ಅವ್ರು ಬೇಡ ಬೇರೆ ಬೇಡೇ ಬೇಡ ಅಂತ ಅವ್ರನ್ನ ಆಚೆ ಕಳ್ಸೋದಾಗ್ಲಿ ಮಾಡಿದರೆ ನಾಳೆ ನೀವು ತಂದೆ ತಾಯಿ ಆಗ್ತೀರ, ನಿಮ್ಮವರು ನಾಳೆ ನಿಮ್ಮ ಮಕ್ಕಳು ಅದೇ ಮಾಡ್ತಾರೆ. ಯಾಕಂದ್ರೆ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ, ಕರ್ಮ ಯಾರನ್ನೂ ಬಿಡಲ್ಲ. ನೀನು ಏನು ಮಾಡ್ತೀಯ ಅದು ನಿಂಗೆ ರಿಟರ್ನ್ ಬಂದೇ ಬರುತ್ತೆ. ಅದಕ್ಕೆ ಹೇಳ್ತೀನಿ, ನೀವು ನಿಮ್ಮ ಹೆಂಡ್ತಿನ ಎಷ್ಟ್ರ ಮಟ್ಟಲ್ಲಿ ಇರ್ ಇಡಬೇಕು ಅಷ್ಟೇ ಇಡಿ, ತಾಯಿನ ಎಷ್ಟ್ರ ಮಟ್ಟ ಇಡಬೇಕು ಅಷ್ಟೇ ಇಡಿ. ಹೆಂಡ್ತಿ ಮಾತು ಕೇಳಿ ತಾಯಿನ ದೂರ ಮಾಡ್ಕೋಬೇಡಿ, ತಾಯಿನ ಮಾತು ಕೇಳಿ ಹೆಂಡ್ತಿನ ದೂರ ಮಾಡ್ಕೋಬೇಡಿ. ಇವೆರಡೂ ಇವೆರಡೂ ಅವನ ಗಂಡನ ಹತ್ರ ಇರಬೇಕು. ಹೋಗಿ ನಾನು ನನ್ನ ತಂದೆ ತಾಯಿನ, ನನ್ನ ಹೆಂಡ್ತಿನ, ನನ್ನ ಫ್ಯಾಮ್ಲಿನ ಹೆಂಗೆ ಸಂಭಾಳಿಸ್ಕೊಂಡು ಹೋಗ್ಬೇಕು, ಹೆಂಗೆ ಅನುಸ್ಕರಿಸ್ಕೊಂಡು ಹೋಗ್ಬೇಕು ಅಂತ. ಅದು ಬಿಟ್ಟು ಹೆಂಡ್ತಿ ಒಂದು ಏನೋ ಹೇಳ್ತಾಳಂತ ಹೆಂಡ್ತಿ ಮಾತು ಕೇಳಿ ತಾಯಿನ ದೂರ ಹಾಕೋದು, ತಾಯಿನ ದೂರ ಮಾಡೋದು, ಮನೆ ಆಚೆ ಹಾಕೋದು. ನೀ ಯಾರು ಕಳ್ಕಳ್ಕಿ ತೊಗೊಂಡ್ರು ಒಂದು ತಾಯಿ ಕಳ್ಕಳ್ಕಿ ಯಾವತ್ತೂ ತೊಗೋಬಾರ್ದು. ಅದು ನಂದು ಹಿಡ್ಕೊಂಡೇ ಹೇಳ್ತೀನಿ, because ನಾನು ಒಂದು ಮನೆ ಸೊಸೆನೇ. ಇವಾಗ ನಾನು ಇವಾಗ ನಾನು ನಮ್ಮ ಅತ್ತೆನ ನಾನು ದೂರ ಮಾಡಿದ್ರೆ ನಾಳೆ ನನಗೆ ನಾಲ್ಕು ಜನ ಇರ್ತಾರೆ ದೂರ ಮಾಡೋಕ್ಕೆ. ಸೊ ಅದಕ್ಕೆ ಹೇಳ್ತಾ ಇರೋದು, ನಿಮ್ಮ ಕೈಲಿ ಅವಳನ್ನ ತಾಯಿ ಎಂಬುದು ನೋಡ್ಕೋಕ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಅತ್ತೆ ಜಾಗದಲ್ಲಿ ಇಟ್ಕೊಂಡು ಇಟ್ಕೊಂಡೇ ನೀನು ನೋಡು ನಿಮ್ಮ ಅತ್ತೆನ. ಅದು ಬಿಟ್ಟು ನನ್ನ ಗಂಡನೇ ಬೇಕು, ಸಂಸಾರನೇ ಬೇಕು ಅಂದರೆ ಒಂದು ಮಾತು ಹೇಳಕ್ಕೆ ನಿಂಗೆ ಇಷ್ಟಪಡ್ತೀನಿ, ನಿನ್ನ ಗಂಡನೇ ಬೇಕು ಅಂತಲ್ಲ, ಆ ತಂದೆ ತಾಯಿ ಇರಲಾರ್ದೆ, ನಿಮ್ಮ ಅತ್ತೆ ಮಾವ ಇರಲಾರ್ದೆ ನಿಮ್ಮ ನಿನ್ನ ಗಂಡ ಇಲ್ಲಿ ಬಂದ, ನನ್ನ ಗಂಡ ನನ್ನ ಗಂಡ ಅನ್ನೋಕ್ಕಿಂತ ಮೊದಲು ಫಸ್ಟು ಒಬ್ಬರು ಮಗ ಇದ್ದಾನೆ, ಅದಕ್ಕೆ ನೀನು ಬೆಲೆ ಕೊಡು. ಅದು ಬಿಟ್ಟು ನನ್ನ ಗಂಡನೇ ನನಗೆ ಬೇಕು, ನನ್ನ ಫ್ಯಾಮ್ಲಿಲೇ ನಂಗೆ ಇಂಪಾರ್ಟೆಂಟ್ ಅಂದ್ರೆ ಒಂದು ಫ್ಯಾಮ್ಲಿ ಒಳಗೆ ನೀನು ಬಂದಿದ್ದೆ ಅಂದರೆ ಆ ಫ್ಯಾಮ್ಲಿಗೆ ನೀನು ಬೆಲೆ ಕೊಡು. ದೂರ ಮಾಡೋರೇನು ಸಾವಿರ ಜನ ಇರ್ತಾರೆ, ನಿಮ್ಮ ಮನೆ ಸೊಸೆ ಇದೆಯಲ್ಲ ಅದಕ್ಕೆ ಉಳಿಸ್ಕೊಂಡು ಹೋಗು. ಅವಾಗೂ ಆ ಗಂಡಗೂ ಬೆಲೆ ಇರುತ್ತೆ, ನಿಂಗೆ ಬೆಲೆ ಇರುತ್ತೆ. ಅದು ಬಿಟ್ಟು ಒಂದು ಫ್ಯಾಮ್ಲಿನ ದೂರ ಮಾಡಿ ತಂದೆ ನಾಳೆ ನಿನ್ನ ಜೊತೆನೇ ಅದೇ ಆಗೋದು. ಯಾಕಂದ್ರೆ ನಿನಗೆ ಅಣ್ಣ ತಮ್ಮ ಇರ್ತಾರೆ. ಇವಾಗ ನೀನು ನಿಮ್ಮ ಅತ್ತೆ ಮಾವನ ಆಚೆ ಹಾಕಿದ್ಯಾ ಅಂದರೆ ಗಂಡನ್ಲಿಂತ ನಾಳೆ ನಿನ್ನ ತಂದೆ ತಾಯಿನ ನಿಮ್ಮ ಅತ್ತಿಗೆ ಆಚೆ ಹಾಕ್ತಾರೆ ಅಷ್ಟೇ. ಯಾಕಂದ್ರೆ ಕರ್ಮ ಯಾರನ್ನೂ ಬಿಡಲ್ಲ. ಅದಕ್ಕೆ ಹೇಳೋದು, ಎಷ್ಟಾಗುತ್ತೆ ಅಷ್ಟು ಒಳ್ಳೇದು ಮಾಡಿ. ನಂಗೆ ಇನ್ನೊಂದು ನಾನು ಆವಾಗಲೇ ಒಂದು ಮಾತು ಹೇಳಿದ್ದೀನಿ, ನಿಮ್ಮ ಅತ್ತೆನೇ ತಾಯಿ ಥರ ನೋಡ್ಕೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ನೀ ಅತ್ತೆನೇ ಅತ್ತೆ ರೀತಿಯೇ ನೋಡು, ಬಟ್ ಒಳ್ಳೆ ರೀತಿ ನೋಡು. ಯಾಕಂದರೆ ನಾಳೆ ಇವತ್ತು ನೀನು ಸೊಸೆ ಆಗಿದ್ದೆ ಅಂದ್ರೆ ನಾಳೆ ನೀನು ಅತ್ತೆ ಆಗ್ತೀಯ, ನಿನಗೂ ಮಕ್ಳು ಇರ್ತಾರೆ, ನಾಳೆ ನಿನಗೂ ಅದೇ ಪರಿಸ್ಥಿತಿ ಬರ್ಬೋದು. ಅವಾಗ ನಿಂಗೆ ಗೊತ್ತಾಗುತ್ತೆ ಕಿ ನಾನು ಮಾಡಿ ತಪ್ಪೇನು ಅಂತ. ಸೊ ತಪ್ಪು ಮಾಡೋಕ್ಕಿಂತ ಮುಂಚೆ, ನಂದು ಹಿಡ್ಕೊಂಡೆ, ತಪ್ಪು ಮಾಡೋಕ್ಕಿಂತ ಮುಂಚೆ ಹತ್ತು ಸಾರಿ ವಿಚಾರ ಮಾಡಿ. ಪರಿಸ್ಥಿತಿ ಯಾರಿಗೆ ಹೆಂಗೆ ಬರುತ್ತೆ ಅಂತ ನಿಜಕ್ಕೂ ಏನಾಗೂ ಗೊತ್ತಿಲ್ಲ. ಸೊ ಪರಿಸ್ಥಿತಿ ಎಂಥದೇ ಇರಲಿ, ನಾನು ನಾನು ಬದುಕ್ತೀನಿ, ನಾನು ನೋಡ್ಕೊಂಡು ಹೋಗ್ತೀನಿ ಎಂಬ ಮನೋಭಾವನೆ ನಿಮ್ಮ ಹತ್ರ ಇರಬೇಕು. ಇನ್ನೊಂದು ಮತ್ತು ಎಲ್ಲಕ್ಕಿಂತ ಜಾಸ್ತಿ ಆ ಮನೆ ಮಗಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಅಲ್ಲಪ್ಪ, ನಿನ್ನ ತಂದೆ ತಾಯಿ ನಿನ್ನ ಚಿಕ್ಕವರಿಂದ ದೊಡ್ಡವ್ರು ಕಷ್ಟಪಟ್ಟು ದೊಡ್ಡವ್ರು ಮಾಡಿ ಲೈಫ್ನಲ್ಲಿ ಏನೇ ಬಂದರೂ ಫೇಸ್ ಮಾಡಿ ನಿನ್ಗೊಂದು ಲೆವೆಲಿಗೆ ತಂದಿಡ್ತಾರೆ. ನನಗೆ ಇದು ಹೇಳ್ತಾ ಇದ್ದಿಲ್ಲ, ನೀನು ಹೆಂಡತಿಗೆ ಸಪೋರ್ಟ್ ಮಾಡಬೇಡ ಅಂತ. ಮಾಡು, ಅವಳು ಕನ್ಸಿಗೆ ಆಸೆಗೆ ಸಪೋರ್ಟ್ ಮಾಡು. ಅದು ಬಿಟ್ಟು ಎಲ್ಲನೂ ನಾನೇ ನೋಡ್ತೀನಿ ಅಂತ ಬೇಡ. ಯಾಕಂದರೆ ನಿನ್ನ ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ಬೆಳೆಸಿರ್ತಾರಲ್ಲ, ಅದಕ್ಕೊಂದು ಬೆಲೆನಾದರೂ ಕೊಡು. ಯಾವಾಗ ನೀನು ನಿನ್ನ ತಂದೆ ತಾಯಿಗೆ ನೀನು ಬೆಲೆ ಕೊಡಲ್ವೋ ಅಲ್ಲಿ ತನಕ ನಿನ್ನ ಹೆಂಡ್ತಿ ಬೆಲೆ ಕೊಡಲ್ಲ. ನೀನು ಒಂದು ಸಾರಿ ನಿನ್ನ ರೆಸ್ಪೆಕ್ಟ್ಲಿಂದ, ನಿನ್ನ ಮರ್ಯಾದೆಲಿಂದ ನನ್ನ ತಂದೆ ತಾಯಿ ಅಂತ ನೀನು ಊಟ ಮಾಡುವಾಗ ಎರಡೇ ತುತ್ತಾಗಲಿ ಬಾ ಬಾ ಅಮ್ಮ ಬಾ ತಂದೆ ಅಂತ ನೀನು ಪ್ರೀತಿಯಿಂದ ಕರೆದ್ರೆ ನಾಳೆ ನಿನ್ನ ಹೆಂಡ್ತಿನೂ ಊಟ ಮಾಡೋ ಮುಂದೆ ಬನ್ನಿ ಅಂತ ಕರೀತಾಳೆ. ಅದೇ ನೀನು ಬೆಲೆ ಕೊಟ್ಟಿಲ್ಲ ಅಂದ್ರೆ ನಿನ್ನ ಹೆಂಡ್ತಿ ನಿಜ ಕೇಳ್ತೀನಿ, ನಾಯ್ಕಿಂತ ಕನಿಷ್ಠ ಮಾಡ್ತಾಳೆ. ಅರ್ಥ ಮಾಡ್ಕೋ, ಫಸ್ಟ್ ನೀನು ಒಳ್ಳೆ ಮಗನಾಗು ನಿನ್ನ ತಾಯಿಗೆ, ಅವಾಗ ನಿನ್ನ ಹೆಂಡ್ತಿ ಒಳ್ಳೆ ಸೊಸೆಯಾಗಿ ಬದುಕ್ತಾಳೆ. ಅದು ಬಿಟ್ಟು ನೀನೇ ಮೂರು ಬಿಟ್ಟವ್ರ ಥರ ತಂದೆ ತಾಯಿ ಜೊತೆ ಬಿಹೇವಿಯರ್ ಮಾಡಿದ್ರೆ, ನೀನು ನಿನ್ನ ತಂದೆ ತಾಯಿಗೆ ನನ್ನ ತಂದೆ ತಾಯಿ ನಮ್ಮವ್ವ ಅಂದ ನೀನು ನಾಲ್ಕು ಬೈದರೆ, ಅವಳು ನನ್ನ ಗಂಡನೇ ನಮ್ಮವ್ವ ನಮ್ಮ ಅತ್ತೆನೇ ಬೈತಾನೆ, ನಾನು ಯಾಕೆ ಬೈಬಾರ್ದು ಅಂತ ನೀನು ಎರಡು ಬೈದ್ರೆ ಅವಳು ನಾಲ್ಕು ಬೈಕ್ ಸ್ಟಾರ್ಟ್ ಮಾಡ್ತಾಳೆ. ಸೊ ಅದಕ್ಕೆ ನೀನು ರೆಸ್ಪೆಕ್ಟ್ ಕೊಡು, ನೀನು ಬೆಲೆ ಕೊಡು. ಯಾವಾಗ ನೀನು ಬೆಲೆ ಕೊಡ್ತಿಲ್ಲೋ ಅವಾಗ ನಿನ್ನ ತಂದೆ ತಾಯಿಗೆ ಹೇಳಾರೆ ನಿನ್ನ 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 ಹೆಂಡ್ತಿನೂ ಬೆಲೆ ಕೊಡ್ತಾಳೆ, ನಾಳೆ ನಿನ್ನ ಮಕ್ಕಳು ನಿನ್ನ ತಂದೆ ತಾಯಿನ ಬೆಲೆ ಕೊಡ್ತಾರೆ. ನಾನು ಹೇಳೋದು ಒಂದೇ, ನಾನು ನನಗೇನು ನಿಜ ಹೇಳ್ತೀನಿ, ನೀನು ನಿಮ್ಮ ತಂದೆ ತಾಯಿನ ಹೆಂಗೆ ಜೊತೆ ಬಿಹೇವಿಯರು, ಬಟ್ ಪ್ರಪಂಚದಲ್ಲಿ ಎಷ್ಟೋ ತಂದೆ ತಾಯಿ ಕಣ್ಣೀರು ಹಾಕ್ತಾ ಇದ್ದಾರೆ, ಮಗನ್ನ ಬದುಕಿದ್ದ ಮಗನ್ನ ಕಳ್ಕೊಂಡು ಅಳ್ತಾ ಇದ್ದಾರಲ್ಲ. ಸೊ ಅಂಥವ್ರಿಗೊಂದು ಏನೋ ಒಂದು ಇದು ಆಗಲಿ, ಬುದ್ಧಿ ಕಲ್ಸಕ್ಕಂತನೂ ಇಲ್ಲ, ಬಟ್ ಏನೋ ಒಂದು ಗೊತ್ತಾಗಲಿ ಅವ್ರ ತಪ್ಪೇನು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ತಂದೆ ತಾಯಿನ ನೀವು ಬೆಲೆ ಕೊಡಿ. ಯಾವಾಗ ನಿಮ್ಮ ತಂದೆ ತಾಯಿನ ನೀವು ಬೆಲೆ ಕೊಡ್ತೀರೋ ನಾಳೆ ನಿಮ್ಮ ಮನೆ ಬರೋ ಎಕ್ಸಾಂಪಲ್ ನಿಮ್ಮ ಮಗನಾಗಿರ್ಬೋದು, ನಿಮ್ಮ ಮಗಳಾಗಿರ್ಬೋದು, ನಿಮ್ಮ ಈಗ for example big example example ನಿಮ್ಮ ಸ ನಿಮ್ಮ ಹೆಂಡತಿನೇ ಇದ್ದಾಳೆ. ಸೊ ನೀನು ಬೆಲೆ ಕೊಟ್ಟರೆ ನಿನ್ನ ಹೆಂಡ್ತಿನೂ ನಿಮಗೆ ಬೆಲೆ ಕೊಡ್ತಾಳೆ, ನಿನ್ನ ತಂದೆ ತಾಯಿನೂ ಚೆನ್ನಾಗಿ ನೋಡ್ಕೋತಾಳೆ. ಆವಾಗ ನಿನ್ನ ತಂದೆ ತಾಯಿ ನಿಂಗೆ ಕಷ್ಟಪಟ್ಟಿದ್ದಕ್ಕೂ ಒಂದು ಸಾರ್ಥಕ ಆಗುತ್ತೆ. ಏಕೆ ನಾನು ನನ್ನ ಕಷ್ಟಪಟ್ಟರು ಭೀ ನನ್ನ ಮಗ ನನ್ನ ಜೊತೆ ಇದ್ದಾನೆ, ನನ್ನ ಸೊಸೆ ಜೊತೆ ಇದ್ದಾಳೆ, ಒಂದು ಒಳ್ಳೆ ಫ್ಯಾಮ್ಲಿ ಇದೆ ಅಂತ ಅವರಿಗೂ ಒಳ್ಳೆ ಪ್ರೌಡ್ ಫೀಲ್ ಆಗುತ್ತೆ. ಅದು ಬಿಟ್ಟು ನೀನು ಯಾರ ಬ ಬೈಯೋದು, ನಾನೆಲ್ಲ ಮಾಡಬಲ್ಲೆ ಅಂಬೋದು ಇದು ಎಲ್ಲ ಬಿಸಾಕು. ಯಾಕಂದರೆ ಯಾವಾಗ ನೀನು ನಿನ್ನ ಬಿಸಾಕ್ತೀವಲ್ಲ ಅವಾಗ ನಿನ್ನ ಜೀವನಕ್ಕೂ ಒಂದು ಅರ್ಥ ಇರುತ್ತೆ ಅಂತ ಹೇಳ್ತಿದ್ದೀನಿ. ಸೊ ದಯವಿಟ್ಟು ಇನ್ನೊಂದು ಹೇಳ್ತಾ ಇದ್ದೀನಿ, ಯಾರಾದರೂ ನಿಮ್ಮ ತಂದೆ ತಾಯಿನ ನೀವು ಆಚೆ ಹಾಕಿದರೆ ಕೈ ಮುಗಿದು ಕೇಳ್ಕೊತೀನಿ, ಆ ತಂದೆ ತಾಯಿನ ವಾಪಸ್ ಕರ್ಕೊಂಡು ಬನ್ನಿ. ಯಾಕಂದರೆ ದೇವ್ರ ಗುಡಿಯಲ್ಲಿ ದೇವ್ರು ಎಷ್ಟು ಮುಖ್ಯನೋ ಅದೇ ಮನೆಯಲ್ಲಿ ತಂದೆ ತಾಯಿನೂ ಅಷ್ಟೇ ಮುಖ್ಯ. ಒಂದು ಒಂದು ಮನೇಲಿ ಎಷ್ಟು ತಂದೆ ತಾಯಿ ದೊಡ್ಡೋರು ಇರ್ತಾರಲ್ಲ, ಆ ಮನೆಗೆ ಬೆಲೆನೂ ಇರುತ್ತೆ, ಒಂದು ಅಂಜಿಕೆನೂ ಇರುತ್ತೆ. ಅದು ಬಿಟ್ಟು ನೀವು ತಂದೆ ತಾಯಿನ ಆಚೆ ಹಾಕಿ ನಾನು ಬದುಕಬಲ್ಲೆ ಎಂಬ ಅಹಂಕಾರಲಿಂದ ಬದುಕ್ತಿರಲ್ಲ, ಅಹಂಕಾರ ಎರಡೇ ದಿನ ಇರುತ್ತೆ, ನಾಲ್ಕನೇ ದಿನ ಸುಟ್ಟು ಬೂದಿಯಾಗಿ ಹೋಗುತ್ತೆ. ಸೊ ಯಾರು ಕಳ್ಕಳ್ಕಿ ತೊಗೊಂಡ್ರು ತಾಯಿ ಕಳ್ಕಳ್ಕಿ ತೊಗೋಕಕ್ಕೆ ಹೋಗಬೇಡಿ. ಸೊ ಇಷ್ಟು ಹೇಳಿಕ್ಕೆ ಇಷ್ಟಪಡ್ತೀನಿ. ಏನೋ ಒಂದು ಅರ್ಥ ಆಯಿತು ಅನ್ಕೋತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.